ಮೈಸೂರಿನ ಒಂಟಿಕೊಪ್ಪಲಿರುವಂತಹ ಒಂದು ಮುಖ್ಯ ರಸ್ತೆಗೆ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅನ್ನುವಂತಹ ಹೆಸರಿಡೋಕೆ ಸಂಬಂಧಪಟ್ಟಾಗೆ ಪಾಲಿಕೆ ಒಂದು ಸಭೆಯಲ್ಲಿ ನಿರ್ಣಯ ಆಗಿದೆ. ಆಕ್ಷೇಪಣೆಗಳಿದ್ದರೆ ದೂರನ್ನ ಸಲ್ಲಿಸಿ ಅಂತ ಕೂಡ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಾಗೆ ಪರಿಸರ ಸಂರಕ್ಷಣಾ ವೇದಿಕೆಯ ಭಾನುಮೋಹನ್ ಅವರಿದ್ದಾರೆ. ಮೇಡಮ್, ಆ ರಸ್ತೆಗೆ ಆ ಹೆಸರಿಡಲಿಕ್ಕೆ ಏನಕ್ಕೆ ಆಕ್ಷೇಪ ಸಲ್ಲಿಸ್ತಾ ಇದ್ದೀರಿ?
ನನ್ನ ಆಕ್ಷೇಪ ಏನಂತ ಹೇಳಿದ್ರೆ, ಆರೋಗ್ಯ ಮಾರ್ಗ, ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಹೇಳ್ತಿದಾರಲ್ಲ, ನಮ್ಮ ಮೈಸೂರಿನ ಕೆ ಆರ್ ಹಾಸ್ಪಿಟ್ಲಲ್ಲಿ ಯಾವುದೇ ಒಂದು ಸಾರ್ವಜನಿಕರಿಗೆ ಉಚಿತವಾಗಿ ಸಿಗ್ತಾ ಇಲ್ಲ. ಒಂದು ಸ್ಕ್ಯಾನಿಂಗ್ ಇರ್ಬೋದು, ಒಂದು ಬ್ಲಡ್ ರಿಪೋರ್ಟ್ ಇರ್ಬೋದು, ಯಾವುದೋ ಸಣ್ಣ ಪುಟ್ಟದನ್ನು ಮಾಡಿಕೊಂಡು ಇನ್ನೆಲ್ಲ ಹೊರಗಡೆ ಬರ್ಗೆ ಹೊರಗಡೆಗೆ ಬರೀತಾ ಇದ್ದಾರೆ. ಸೊ ಹೀಗಿರುವಾಗ ಹೇಗೆ ಇವರು ಬ ಇವ್ರನ್ನ ಹೆಸರಿಡ್ತಾರೆ, ಅಲ್ಲಿ ಏನು ಆರೋಗ್ಯ ಕೊಡ್ತಾ ಇದ್ದಾರೆ ಅಂತ. ಮತ್ತು ಇದ್ರ ಜೊತೆಗೆ ಈಗ ನ್ಯಾಯಾಲಯದಲ್ಲಿ ಒಂದು ದಾಖಲೆ ಇದೆ, ಮೂಡ ಒಂದು ಭೂ ಹಗರಣದಲ್ಲಿ ಸಿದ್ದರಾಮಯ್ಯ ಅವ್ರ ಮೇಲೆ ಮತ್ತು ಅವ್ರ ಶ್ರೀಮತಿ ಮೇಲೆ ಮತ್ತು ಇನ್ನು ಇತರರ ಮೇಲೆ ನ್ಯಾಯಾಲಯದಲ್ಲಿ ದಾಖಲೆ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಅವ್ರ ಹೆಸರಿಡೋದಕ್ಕೆ ಬೇಡ. ನಮ್ಮ ಮಹಾನಗರ ಪಾಲಿಕೆ ಕೌನ್ಸಿಲಿಂಗ್ ಸಭೆಯಲ್ಲಿ ಹೇಗೆ ನಿರ್ಣಯ ತಗೊಂಡ್ರು? ಅಧಿಕಾರಿಗಳಿಗೆ ಜವಾಬ್ದಾರಿ ಇಲ್ವಾ? ಯಾಕೆಂದರೆ ಒಬ್ಬ ವ್ಯಕ್ತಿ ಮೇಲೆ ಎಫ್ ಐ ಆರ್ ಇದ್ದು ಅವ್ರ ಮೇಲೆ ಕಾನೂನಡಿಲಿ ಒಂದು ವಿಚಾರಣೆ ನಡೀತಿರುವಾಗ ಯಾವುದೇ ವ್ಯಕ್ತಿ ಹೆಸರನ್ನ ಅಲ್ಲಿ ಬಳಸಬಾರ್ದು. ಸೊ ಹೀಗಿರುವಾಗ ಅವ್ರ ಹೆಸರನ್ನ ಇಡಬಾರ್ದು. ನಮ್ಮ ಮೈಸೂರಿಗೆ ಬೇಕಾದಷ್ಟು ಕೊಡುಗೆ ನೀಡೋರಂಥ ನಮ್ಮ ಮೈಸೂರು ಮನೆತನ, ರಾಜರು ಮನೆತನದವ್ರು ಯಾರ್ದಾರು ಇಡ್ಬೋದು, ಇಲ್ಲ ಇನ್ಯಾರ್ದು ಮಹನೀಯರ್ದು ಇಡ್ಬೋದಿತ್ತು. ಈಗಲೂ ಸಿದ್ದರಾಮಯ್ಯ ಅವ್ರದ್ದು ಇಡಲೇಬೇಕು ಅಂದರೆ ನ್ಯಾಯಾಲಯದಲ್ಲಿ ತೀರ್ಪು ಬರಲಿ, ಅವರು ಒಳ್ಳೆಯವರ ಕೆಟ್ಟವರ ಅಂತೇಳಿ, ಆನಂತರ ರಸ್ತೆಗೆ ಹೆಸರಿಡಲಿ. ಅದಕ್ಕೆ ಮುಂಚೆ ಮನುಷ್ಯನಿಗೆ ಆರೋಗ್ಯ ಮತ್ತು ವಿದ್ಯಾಭ್ಯಾಸ ಮುಖ್ಯ ಇದೆ. ರಾಜಕಾರಣಿಗಳು ಮೊದಲು ಅದಕ್ಕೆ ಹೆಚ್ಚು ಒತ್ತನ್ನು ಕೊಡಲಿ ಅಂತ ನಾನು ಈಗ ಈ ಹೆಸರಿಡೋದನ್ನು ಕೂಡಲೇ ಸ್ಥಗಿತಗೊಳಿಸ್ಬೇಕು ಅಂತ ನಾನು ದೂರರ್ಜಿನ ಕೊಟ್ಟು ಬಂದಿದ್ದೀನಿ.
ಅಲ್ಲ ಮೇಡಮ್, ಈಗ ಮೈಸೂರಿನಲ್ಲಿ ಸರಿಯಾಗಿ ಆರೋಗ್ಯ ಸೇವೆ ಸಿಗ್ತಾ ಇಲ್ಲ, ಆ ಕಾರಣಕ್ಕೆ ಆ ರಸ್ತೆಗೆ ಆರೋಗ್ಯ ಮಾರ್ಗ ಅಂತ ಇಡೋದು ಬೇಡ ಅಂತನಾ, ಅಥವಾ ಸಿದ್ದರಾಮಯ್ಯ ಅವ್ರ ಮೇಲೆ ಆರೋಪ ಕೇಳಿ ಬರ್ತಾ ಇದೆ ಈಗ, ಆ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಹೆಸರು ಇಡೋದು ಬೇಡ ಅಂತನಾ?
ಎರಡನ್ನೂ ಹೇಳ್ತೀನಿ. ಮೊದಲನೇದಾಗಿ ಮನುಷ್ಯನಿಗೆ ಆರೋಗ್ಯ ಸಿಗ್ತಾ ಇಲ್ಲ, ಅದಕ್ಕೆ ಆರೋಗ್ಯ ಮಾರ್ಗ ಅಂತ ಇಟ್ಟಿರೋದ್ರಿಂದ ನನಗೆ ಒಂದು ವಿರೋಧ ಇದೆ. ಮತ್ತು ಎರಡನೇದಾಗಿ ಒಂದು ಮೈಸೂರಿನಲ್ಲಿ ಸಾರ್ವಜನಿಕರಿಗೆ ಎಷ್ಟು ಜನಕ್ಕೆ ಮನೆ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಈ ರಾಜಕಾರಣಿಗಳು ಈ ಥರ ಐವತ್ತು ನೂರು ಈ ಥರ ಸೈಟ್ಗಳನ್ನ ತಗೊಂಡು ಇವರು ಐಷಾರಾಮಿ ಬದುಕು ಬದುಕ್ತಾ ಇರೋದ್ರಿಂದ ಇಂಥ ವ್ಯಕ್ತಿ ಹೆಸರು ಇಡಬಾರ್ದು ಅನ್ನೋ ಉದ್ದೇಶದಿಂದ ನಾನು ಹೇಳ್ತಾ ಇದ್ದೀನಿ. ಇವರು ಎಲ್ಲದಕ್ಕೂ ಬದ್ಧರಾಗಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಇವರು ಸತ್ಯ ಅಂತ ಹೇಳಿದ್ರೆ ಬೇಕಾದರೆ ಯಾರ ಹೆಸರಾದರೂ ಇಟ್ಕೊಳ್ಳಿ. ಈಗ ಅವ್ರ ಹೆಸರು ಕಾನೂನಲ್ಲಿ ಹೋರಾಟ ನಡೀತಾ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಇಡಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಅಲ್ಲ, ಈಗ ಸಿದ್ದರಾಮಯ್ಯನವರು ಕೂಡ ಮೈಸೂರಿನವ್ರನ್ನೇ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಸಾಕಷ್ಟು ಯೋಜನೆಗಳನ್ನು ಕೂಡ ಮೈಸೂರಿಗೆ ತಂದಿದ್ದಾರೆ, ಆಸ್ಪತ್ರೆಗಳು ಕಟ್ಟಿಸೋದ್ರಲ್ಲೂ ಕೂಡ ಅವ್ರದ್ದು ಪ್ರಮುಖ ಪಾತ್ರ ಇದೆ. ಹಾಗಾಗಿ ಆ ಹೆಸರನ್ನ ಇಡ್ತಾ ಇದೀವಿ ಅಂತ ಹೇಳಿ ಕೆಲವರು ಹೇಳ್ತಾ ಇದ್ದಾರೆ.
ನಾನು ಮತ್ತೊಂದು ವಿಚಾರ ಹೇಳೋದಿಷ್ಟೇ, ನಮ್ಮ ರಾಜರು ಕೊಡುಗೆ ಕೊಟ್ಟಿರೋ ಅಂಥ ವಿದ್ಯಾಭ್ಯಾಸ ಇರ್ಬೋದು, ಆರೋಗ್ಯದಿರ್ಬೋದು, ಅಂದರೆ ಹಾಸ್ಪಿಟ್ಲು ಮತ್ತು ಓದೋ ಕಾಲೇಜ್ಗಳಿರ್ಬೋದು. ನಮ್ಮ ಯಾವ ರಾಜಕಾರಣಿಗಳು ತಮ್ಮ ಸ್ವಂತ ದುಡ್ಡಿಂದ ಎಲ್ಲ ರಾಜಕಾರಣಿಗಳು ಸೇರಿ ಆಗಲಿ, ಇಲ್ಲ ಒಬ್ಬ ರಾಜಕಾರಣಿ ಒಂದು ಸ್ವಂತ ಅವ್ರದ್ದು ಬಿಲ್ಡಿಂಗ್ ಅಂತ ಕಟ್ಟಿಸಿ ಯಾವುದು ಉಚಿತವಾಗಿ ಕೊಟ್ಟಿದ್ದಾರೆ ನೀವೇ ಹೇಳಿ ಮಾಧ್ಯಮದಲ್ಲಿ. ಸೊ ಹಾಗಾಗಿ ನಾವು ಕಟ್ಟ ತೆರಿಗೆ ಹಣದಲ್ಲಿ ಇವರು ಐಷಾರಾಮಿ ಬದುಕು ಬದುಕ್ತಾ ಇದ್ದಾರೆ ಹೊರತು ಇವ್ರ ಸ್ವಂತ ದುಡ್ಡಿಂದ ಸಾರ್ವಜನಿಕರಿಗೆ ಯಾವುದೂ ಒಂದು ಒಳ್ಳೇದು ಮಾಡ್ತಾ ಇಲ್ಲ. ಹಾಗಾಗಿ ಬೇಕಾದ್ರೆ ಇವರೇ ಒಂದು ಉಚಿತವಾಗಿ ಬಿಲ್ಡಿಂಗ್ ಕಟ್ಟಿಸಿ ಅಲ್ಲಿ ಉಚಿತವಾಗಿ ಎಲ್ಲ ಸಿಗಂಗೆ ಮಾಡಿದ್ರೆ ಆ ರೋಡಿಗಿಲ್ಲ ಎಲ್ಲಿಗೆ ಬೇಕಾದ್ರೂ ಅವ್ರ ಹೆಸರಿಟ್ಕೊಳ್ಳಿ ಅಂತ ನಾನು ಹೇಳಕ್ಕೆ ಇಷ್ಟ.
ಅಲ್ಲ, ಯಾವುದೇ ರಾಜಕಾರಣಿ ಆಗಲಿ ಯಾವುದೇ ಸರ್ಕಾರ ಆಗಲಿ ಸ್ವಂತ ದುಡ್ಡಿಂದ ಯಾರೂ ಮಾಡಲ್ಲ, ಜನಗಳ ತೆರಿಗೆ ದುಡ್ಡಿಂದ ಮಾಡೋದು.
ಯಾರು ಮಾಡಲ್ಲ, ಜನಗಳ ತೆರಿಗೆ ದುಡ್ಡಿಂದಾನೇ ಮಾಡೋದು.
ಆದ್ರೆ ಒಂದಷ್ಟು ಅನುಕೂಲ ಮಾಡಿರ್ತಾರಲ್ಲ.
ಎಲ್ಲಿ ಹಾಗಾದ್ರೆ ಸಾರ್ವಜನಿಕರ ದುಡ್ಡಿಂದ ಮಾಡ್ತಿದ್ರೆ ಯಾರು ಸರ್ಕಾರಕ್ಕೆ ಹೆಚ್ಚಿಗೆ ಟ್ಯಾಕ್ಸ್ ಕಟ್ಟವ್ರೆ ಅಂತ ವ್ಯಕ್ತಿ ಹೆಸರಿಡಿ, ಯಾಕೆ ಇಡೋಕ್ಕಾಗಲ್ಲ? ಈಗ ಸಿದ್ದರಾಮಯ್ಯ ಅವ್ರು ಇರ್ಬೋದೋ ಇಲ್ಲ ಯಾರೋ ಅಧಿಕಾರಿ ಇರ್ಬೋದೋ, ಇವರೇನಾದ್ರು ಒಂದು ರೂಪಾಯಿ ಖರ್ಚು ಮಾಡಿದಾರಾ? ಇಲ್ಲ ಅವ್ರ ಮನೆ ಲೈಟ್ ಬಿಲ್ ಕಟ್ಟಲ್ಲ, ಯಾರು ಏನೂ ಮಾಡಲ್ಲ. ಎಲ್ಲ ಲಕ್ಷಾಂತರ ರೂಪಾಯಿ ಅವ್ರದ್ದು ಒಂದು ಕ್ವಾರ್ಟರ್ಸ್ಗಳು ನೋಡಿದ್ರೆ ಎಲ್ಲ ಡೆಡ್ಡಾಗಿ ನಿಂತಿರುತ್ತೆ. ನಾವು ಹಿಂದೆ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರ ಮನೆದು ಅಷ್ಟೇ ಲೈಟ್ ಬಿಲ್ ಕಟ್ಟಿಲ್ಲ ಅಂತ ಮಾಧ್ಯಮದ ಮುಖಾಂತರ ನೋಡಿದ್ವಿ. ಸೊ ಹಾಗಾಗಿ ನಾವು ಹೇಳೋದು ನೋಡೋದು ಹೇಳೋದೇನಂತ ಅಂದರೆ, ಸಾರ್ವಜನಿಕರು ತೆರಿಗೆ ಹಣ ಕಟ್ತಾರೆ, ಅವ್ರ ಹೆಸ್ರು ಯಾಕಿಡಲ್ಲ? ಅವ್ರ ಹೆಸ್ರಿಡಿ. ಇಲ್ಲ ರಾಜಕಾರಣಿಗಳು ತಮ್ಮ ಸ್ವಂತ ದುಡ್ಡಿಂದ ಏನಾದ್ರು ಮಾಡ್ತಾರ, ಅವ್ರ ಹೆಸ್ರಿಡಿ. ಅದನ್ನು ಬಿಟ್ಟು ಸಾರ್ವಜನಿಕರ ತೆರಿಗೆ ಹಣದಿಂದ ನೀವು ಯಾಕೆ ಮಜಾ ಮಾಡ್ತೀರಾ? ಅದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಮತ್ತು ಅದಲ್ಲದೆ
ಈಗ ಏನಂತ ಆಕ್ಷೇಪಣೆ ಸಲ್ಲಿಸ್ತಾ ಇದೀರಿ ಮೇಡಮ್?
ಈಗ ನಾನು ಆಕ್ಷೇಪಣೆ ಸಲ್ಲಿಸಿರೋದು ಸಿದ್ದರಾಮಯ್ಯ ಅವ್ರ ಬಗ್ಗೆ ಮೂಡ ಭೂ ಹಗರಣದ ಬಗ್ಗೆ ಕೇಸು ದಾಖಲೆ ನಡೀತಿರೋದ್ರಿಂದ ಕೂಡಲೇ ಇದನ್ನು ನಿಲ್ಲಿಸಬೇಕು. ಆನಂತರ ನ್ಯಾಯಾಲಯದ ತೀರ್ಪು ಏನಾಗುತ್ತೆ ಬೇಕಾದರೆ ಸರ್ಕಾರಕ್ಕೆ ಬಿಟ್ಟಿದ್ದು, ಅವಾಗ ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
Yes madam, thank you. ಇದಿಷ್ಟು ಭಾನುಮೋಹನ್ ಅವರ ಮಾತಾಗಿತ್ತು. ಅಂದರೆ ಮೈಸೂರಿನಲ್ಲಿ ಸರಿಯಾಗಿ ಆರೋಗ್ಯ ಸೇವೆ ಸಿಗ್ತಾ ಇಲ್ಲ, ಅದ್ರ ಜೊತೆಗೆ ಸಿದ್ದರಾಮಯ್ಯ ಅವರ ವಿರುದ್ಧ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ, ತನಿಖೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಅವರ ಹೆಸರಿಡುವಂಥದ್ದು ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಹೆಸರಿಡುವಂಥದ್ದು ಬೇಡ ಅನ್ನುವಂತಹ ಆಕ್ಷೇಪವನ್ನು ಸಲ್ಲಿಸಿದ್ದಾರೆ. ಕ್ಯಾಮರಾ ಪರ್ಸನ್ ನಂದೀಶ್ ಜೊತೆ Kendaganna G B Sargur, Indian T V, Mysuru.